Hi friends, welcome to my new YouTube channel Pooja V A K lifestyle vlog in Kannada. ಯಾರೆಲ್ಲ ನನ್ನ ವ್ಲಾಗ್ನ ಇವಾಗ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಫಸ್ಟ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಬಟನ್ ಒತ್ತೋದ್ರಿಂದ ನಾನು ಹಾಕುವಂಥ ವೀಡಿಯೋದು ನೋಟಿಫಿಕೇಷನ್ ನಿಮಗೆ ಬೇಗನೆ ಸಿಗುತ್ತೆ, ನೀವು ಬೇಗನೆ ನೋಡ್ಬೋದು. ಇವತ್ತಿನ ನನ್ನ ವ್ಲಾಗ್ ಸ್ಪೆಷಲ್ ಏನಪ್ಪ ಅಂತ ಅಂದರೆ, ಯಾರೋ ಒಬ್ಬ ಕಮೆಂಟ್ ಯಾರೋ ಒಬ್ಬರು ಕಮೆಂಟ್ ಹಾಕಿದ್ರು, ಏನು ನಿಮ್ಮ ಪ್ರಾಡಕ್ಟ್ ಫಸ್ಟಿಗೆ ಲಾಂಚ್ ಮಾಡಿದ್ರಲ್ಲ, ಯಾವ ರೀತಿ ಹೋಗ್ತಾ ಇದೆ, ಎಷ್ಟೆಲ್ಲ ಪ್ರಾಡಕ್ಟ್ಸ್ ಇದೆ ಅಂತ. ಸಿಕ್ಸ್ ಬಾಟ್ಲ್ ಹೋಗ್ತಾ ಇದೆ. ಮೊದಲಿಗೆಲ್ಲ ಫಸ್ಟ್ ಒನ್ ನಾವು ಫಸ್ಟ್ ಸೆಕೆಂಡು ಈ ಥರ ಹೋಗ್ತಾ ಇತ್ತು, ಈಗ ಸಿಕ್ಸ್ ಬಾಟಲ್ ಹೋಗ್ತಾ ಇದೆ. ನಾನು ತೋರಿಸ್ತೀನಿ ನೋಡಿ ನಿಮಗೆ. ಇದು ಬಂದುಬಿಟ್ಟು ಟೋಟಲ್ಲು ಸಿಕ್ಸ್ ಬಾಟಲ್ಸು ಇದೆ. ಒಂದು ಮಾಡೋಕ್ರೆ ಹೆದ್ರಿಕೆ ಇದ್ದೇ ಇರುತ್ತೆ ಫಸ್ಟ್ ಟೈಮು. ಹಾಗಾಗಿ ಈಗ ಫಸ್ಟಿಗೆಲ್ಲ ಒಂದು ಕೆ ಜಿ ಹಂಗೆಲ್ಲ ಹೋಗ್ತಾಯಿತ್ತು, ಈಗ ಪರವಾಗಿಲ್ಲ ಸಿಕ್ಸ್ ಬಾಟಲು ಡೈಲಿ ರನ್ ಆಗ್ತಾಯಿದೆ. ಮತ್ತು ಅದರಲ್ಲಿ ರಿಪೀಟೆಡ್ಲಿ ಬರ್ತಾಯಿದೆ ಅನ್ನೋದು ತುಂಬ ಖುಷಿ ಆಗ್ತಾಯಿದೆ. ಇಷ್ಟು ಇಷ್ಟು ದಿನ ನಾನು ಪ್ರಾಡಕ್ಟ್ನ ಯಾವ ಥರ ಯೂಸ್ ಮಾಡೋದು, ಅದರಲ್ಲಿ ಏನೇನಿದೆ ಎಲ್ಲನೂ ನಾನು ವೀಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೆ. ಬಟ್ ಅದನ್ನು ಯಾವ ರೀತಿ ಯೂಸ್ ಮಾಡೋದು ಅಂತ ಹೇಳ್ಬಿಟ್ಟು ಈ ನೆಕ್ಸ್ಟ್ ನಾನು ನಿಮಗೆ ವೀಡಿಯೋ ಕ್ಲಿಪ್ ಹಾಕ್ತೀನಿ, ನೋಡಿ ನೋಡಿ. ನಮ್ಮ ಮಕ್ಕಳು ತುಂಬ ಎಂಜಾಯ್ ಮಾಡಿ ಕುಡಿತಾ ಇದ್ದಾರೆ. ಅದು ಇನ್ನೊಂದು ನಮಗೆ ಅಡ್ವಾಂಟೇಜ್ ಏನಂತ ಅಂದರೆ, ಅದು ಬೂಸ್ಟ್ ಕಲರ್ ಮತ್ತು ಇಲ್ಲಾಂದರೆ ಟೀ ಕಾಫಿ ಕಲರೇ ಬರುತ್ತೆ. ಹಾಗಾಗಿ ನಾವು ಅವರಿಗೆ ಟೀನೇ ಅಂತಲೇ ಹೇಳಿ ಯಾಮರ್ಸಿನೂ ಕುಡಿಸ್ಬೋದು.
ಕೊಡಗು ಸೂಪರ್ ಆಯ್ತು.
ಹೆಂಗೈತೆ ಬಿ ಸಿ ಡಿ ಮಾಲ್ಟು?
ಚೆನ್ನಾಗಿದೆ, ಚೆನ್ನಾಗೈತೆ.
ಹೌದಾ? ಫಸ್ಟು ಅವ್ರಿಗೂ ಯಾಮರ್ಸಿದ್ದು ಟೀ ಅಂತಲೇ ಕೊಟ್ಟಿದ್ದು, ಆಮೇಲೆ ಬರ್ತಾ ಬರ್ತಾ ಅವರೇ ತಿಳ್ಕೊಂಡ್ರು. ನೀವು ತೋರಿಸ್ಬೇಕಾಗುತ್ತೆ ವೀಡಿಯೋ, ಟೀ ಕಾಫಿ ಕುಡಿಯೋದ್ರಿಂದ ಮಕ್ಳಿಗೆ ಏನೆಲ್ಲ ಡಿಸ್ಅಡ್ವಾಂಟೇಜ್ ಐತೆ ಅಂತ ಹೇಳ್ಬಿಟ್ಟು ಆಮೇಲೆ ಅವರೇ ತಿಳ್ಕೊಳ್ತಾರೆ. ಈಗ ಅವ್ ಅವರಾಗೆ ಕೇಳಿ ಕುಡಿತಾ ಇದ್ದಾರೆ, ಅಷ್ಟು ಎಂಜಾಯ್ ಮಾಡ್ತಿದ್ದಾರೆ ಟೇಸ್ಟ್ನ. ನೆಕ್ಸ್ಟು ಅವರಿಗೆ ಹಾಲು ಮಾಡಿಕೊಟ್ಟು ಸ್ವಲ್ಪ ಪ್ಯಾಕಿಂಗ್ ಕೆಲಸ ಇತ್ತು, ಪ್ಯಾಕಿಂಗ್ ಮಾಡಿ ಲೇಬಲ್ ಪ್ರಾಡಕ್ಟಿಗೆಲ್ಲ ಅಂಟಿಸಿ ಹೀಗೆ ಕೆಲಸ ಆಗ್ತಂತ ಹೋಗ್ತಾ ಇರುತ್ತೆ ಮನೆಯಲ್ಲಿ. I think ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಈ ಪ್ರಾಡಕ್ಟ್ ಬಗ್ಗೆ ನಿಮ್ಗೆ ಏನೇ ಡೌಟ್ ಇದ್ರೂ ನಾನೀಗ ಸ್ಕ್ರೀನ್ ಮೇಲೆ ನನ್ನ ನಂಬರ್ ಕೊಡ್ತೀನಿ, ಆ ನಂಬರ್ಗೆ ವಾಟ್ಸಪ್ ಮಾಡಿ. ನಿಮ್ಮದೇನೇ ಈ ಪ್ರಾಡಕ್ಟ್ ಮೇಲಿಂದ ಏನೇ ಡೌಟ್ ಇದ್ರೂ ಏನೇ ಇದ್ರೂ ನಾನು ನಿಮಗೆ ಕ್ಲಾರಿಫಿಕೇಷನ್ ಕೊಡ್ತೀನಿ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.